ಹಾಲು ಉತ್ಪಾದಕರಿಗೆ ಸರ್ಕಾರದಿಂದ ನೀಡುತ್ತಿರುವ ಸಹಾಯಧನವು ಕಳೆದ ಎಂಟು ತಿಂಗಳಿಂದ ಬಿಡುಗಡೆಯಾಗಿಲ್ಲ. ಹುಣಸೂರು ತಹಶೀಲ್ದಾರ್ ಮಂಜುನಾಥ್ ಅವರಿಗೆ ರಾಜ್ಯ ರೈತ ಸಂಘ ಮನವಿ ಸಲ್ಲಿಸಿತು. ಇನ್ನು ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಅವರ ನೇತೃತ್ವದಲ್ಲಿ ಹಾಲು ಉತ್ಪಾದನೆ ಮಾಡುವ ರೈತರಿಗೆ ಉತ್ಪಾದನಾ ವೆಚ್ಚವು ಇಂದಿನ ದರಗಳಲ್ಲಿ ಲಾಭದಾಯಕವಾಗಿರುವುದಿಲ್ಲ ಮತ್ತು ಗ್ರಾಹಕರಿಗೆ ಬೆಲೆ ಹೆಚ್ಚು ಮಾಡಬಾರದೆಂಬ ಕಾರಣಕ್ಕಾಗಿ ಉತ್ಪಾದಕರಿಗೆ ನೀಡುತ್ತಿರುವ ಸಹಾಯಧನವನ್ನ ಕಡಿಮೆ ಕೊಡುತ್ತಿರುವುದು ಸರಿಯಲ್ಲ. ಸರ್ಕಾರವು ಸಹಾಯಧನ ಬಿಟ್ಟು ವೈಜ್ಞಾನಿಕ ಬೆಲೆಯ ಮೂಲಕ ಖರೀದಿ ಮಾಡುವ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಪ್ರತಿ ಲೀಟರ್ಗೆ ಹದಿನೈದು ರೂಪಾಯಿ ಸಹಾಯಧನವನ್ನ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ. ಬಾಕಿ ಉಳಿಸಿಕೊಂಡಿರುವ ಸಹಾಯಧನವನ್ನ ತಾರತಮ್ಯ ನೀತಿಯನ್ನ ಬಿಟ್ಟು ಸಾಮೂಹಿಕವಾಗಿ ಉತ್ಪಾದಕರಿಗೆ ಹಣ ಮಂಜೂರು ಮಾಡಬೇಕು. ಉತ್ಪಾದನೆ ಮಾಡುವ ಹೈನುಗಾರಿಕೆಯ ಉತ್ಪಾದಕರು ಶೇಕಡಾ ತೊಂಬತ್ತೈದು ಭಾಗದಷ್ಟು ಜನ ಬಡವರಾಗಿರುತ್ತಾರೆ. ಇಂದಿನ ಉತ್ಪಾದನೆ ಮಾಡುವ ಹಾಲಿಗೆ ಪಶು ಆಹಾರ ವೆಚ್ಚವು ದುಬಾರಿಯಾಗಿರುವುದರಿಂದ ಉತ್ಪಾದಕರಿಂದ ಹಾಲನ್ನ ಹೆಚ್ಚು ಬೆಲೆಗೆ ಖರೀದಿಸುವಂತೆ ಕ್ರಮ ಕೈಗೊಂಡು ಹಾಲು ಉತ್ಪಾದಕರ ಹಿತ ಕಾಪಾಡಬೇಕಾಗಿ ಇಂದು ಮಾನ್ಯ ತಹಶೀಲ್ದಾರ್ ಮುಖಾಂತರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕಚೇರಿನೂ ಅವ್ರದೇ, ಈಗ ಹುಣಸೂರು ತಾಲೂಕು ಕಚೇರಿ ಎಲ್ಲ ಅವ್ರದೇ, ಅವರೇ ಮುಖ್ಯಸ್ಥರು. ಅದರಲ್ಲೂ ವಿಶೇಷವಾಗಿ ಇವತ್ತು ಅಧ್ಯಕ್ಷರಾಗಿರುವಂತಹ ಕಚೇರಿಗೆ ಇವತ್ತು ನಾವು ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ತಹಸೀಲ್ದಾರ್ ಮೂಲಕ ಒಂದು ಮನವಿ ಪತ್ರವನ್ನು ಕೊಡುವಂತ ಒಂದು ತೀರ್ಮಾನ ಕೈಗೊಂಡು ಸಭೆ ಮಾಡಿ ಅವ್ರಿಗೆ ಆಹ್ವಾನ ನೀಡಿದ್ದು.
ವಿಡಿಯೋ ಮಾಡ್ತಾ ಇದೆಯಾ? ವಿಡಿಯೋ ಮಾಡ್ತಾ.
ಆಹ್ವಾನಕ್ಕೆ ಬಂದು ಇವತ್ತು ಹಾಲು ಉತ್ಪಾದಕರ ಸಮಸ್ಯೆ ಬಗ್ಗೆ, ಹಾಲು ಉತ್ಪಾದಕರಿಗೆ ಕೊಟ್ಟಂತ ಸಹಾಯಧನ, ಪ್ರೋತ್ಸಾಹಧನ ಎಂಟು ತಿಂಗಳಿಂದ ಕೊಟ್ಟಿಲ್ಲ ಮೈಸೂರು ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ. ಆ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರ ತಕ್ಷಣವೇ ಹಾಲು ಉತ್ಪಾದಕರು ಕೊಡ್ತಾ ಇರ್ತಕ್ಕಂಥ ಬೆಲೆನೂ ಕೂಡ ತುಂಬಾ ಕಡಿಮೆ ಆಗಿದೆ, ಅದರಿಂದ ಬೆಲೆನೂ ಹೆಚ್ಚು ಮಾಡಬೇಕು ಮತ್ತು ಸಹಾಯಧನನೂ ಕೂಡ ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಇವತ್ತು ತಮ್ಮೆಲ್ಲರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ ಇವತ್ತು ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ವಿ. ಮಾನ್ಯ ತಹಸೀಲ್ದಾರ್ ಅವರು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕಾಗಿ ತಮ್ಮೆಲ್ಲರೂ ಪರವಾಗಿ ವಿನಂತಿ ಮಾಡ್ತೀವಿ.